ದೇಶದಲ್ಲಿ ಸರಕು ಸೇವಾ ತೆರಿಗೆ ಜಿಎಸ್ಟಿ ನಿಯಮಗಳನ್ನು ಪರಿಷ್ಕರಣೆ ಮಾಡಲು ಮುಂದಾಗಿರುವ ಪ್ರಧಾನಿ narendra modi ನೇತೃತ್ವದ ಸರ್ಕಾರದ ಕ್ರಮವನ್ನು ಬೆಳಗಾವಿ ಜಿಲ್ಲೆಯ ವರ್ತಕರು ಪ್ರಶಂಸಿಸಿದ್ದಾರೆ. ಜಿಎಸ್ಟಿ ಸ್ಲ್ಯಾಬ್ಗಳಲ್ಲಿ ಶೇಕಡಾ 12 ಮತ್ತು ಶೇಕಡಾ 28 ಸ್ಲ್ಯಾಬ್ಗಳನ್ನು ರದ್ದು ಮಾಡಿ ಶೇಕಡಾ 5 ಮತ್ತು 18ರ ಸ್ಲ್ಯಾಬ್ಗಳನ್ನು ಉಳಿಸಿಕೊಳ್ಳಲಾಗಿದೆ. ಇದರಿಂದಾಗಿ ಅನೇಕ ವಸ್ತುಗಳ ಬೆಲೆ ಇಳಿಕೆಯಾಗಿದ್ದು, ವರ್ತಕರ ಜೊತೆಗೆ ಗ್ರಾಹಕರಿಗೂ ಅನುಕೂಲವಾಗಲಿದೆ. ದೂರದರ್ಶನದೊಂದಿಗೆ ವ್ಯಾಪಾರಿ ಅನಿಲ್ ಕುಲಕರ್ಣಿ, ಜಿಎಸ್ಟಿ ನಿಯಮಗಳನ್ನು ಸರಳೀಕರಣ ಮಾಡಲು ಕೇಂದ್ರ ಸರ್ಕಾರದ ನಿರ್ಧಾರ ಶ್ಲಾಘನೀಯ. ವರ್ತಕರ ಜೊತೆಗೆ ಗ್ರಾಹಕರಿಗೂ ಅನುಕೂಲವಾಗಲಿದೆ. ಇದರಿಂದ ಜನಸಾಮಾನ್ಯರಿಗೂ ಪ್ರಯೋಜನವಾಗಲಿದೆ ಎಂದರು.
ಏನಾಯ್ತು, ಒಂದ್ಸರಿ ನಾವು ಥ್ರೂಔಟ್ ಇಂಡಿಯಾ ಎಲ್ಲೂ ನಾವು ಟ್ಯಾಕ್ಸ್ ಪೇಮೆಂಟ್ ಮಾಡಿ ಆ ವಸ್ತುವನ್ನ ನಾವು ಎಲ್ಲಿ ಬೇಕಲ್ಲಿ ಮಾರ್ಬೋದು. ಮತ್ತು ಅದು ಒಂದ್ಸರಿ ನಮ್ಮ ಕಡೆ ನಾವು GST bill ತೊಗೊಂಡಿದ್ವಿ ಅಂದ್ರೆ ನಾವು ಕಣ್ಣು ಮುಚ್ಚಿ ನಾವು ವ್ಯಾಪಾರ ಮಾಡ್ಬೋದು.
ಇನ್ನೊಬ್ಬ ವರ್ತಕ ಪ್ರವೀಣ್, ಕೇಂದ್ರ ಸರ್ಕಾರ ಜಿಎಸ್ಟಿ ನಿಯಮಗಳನ್ನು ಸರಳೀಕರಣ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಸಣ್ಣ ವ್ಯಾಪಾರಿಗಳಿಗೆ ಅನುಕೂಲವಾಗಲಿದೆ. ದೇಶದ ಜನತೆಗೆ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ದೀಪಾವಳಿಯ ಉಡುಗೊರೆ ನೀಡಿದೆ ಎಂದು ಹೇಳಿದರು.
ಭಾಳ ರೇಟ್ ಕಮ್ಮಿ ಮಾಡಿಬಿಟ್ಟಿದ್ದಾರೆ ರೀ. ಅದರಿಂದನೂ ಎಲ್ಲರಿಗೂ ಭಾಳ ಒಳ್ಳೇದಾಗೋದೈತಿ. ಈಗ ಮುಂದೆ ಇದು 100% ವರ್ಕ್ ಆಗೋದು ರೀ. ಇದರಿಂದ ಹೆಂಗಾಗ್ತೈತಿ ರೀ, ಅವ್ರು ಮಾಡ್ತಾ ಇರೋದು ಭಾಳ ಒಳ್ಳೇದು ಕೆಲಸ ಮಾಡ್ತಾ ಇದಾರೆ ರೀ. ಅದಕ್ಕೆ ನಮ್ಗೆ ಭಾಳ ಸಹಮತ ಐತ್ರಿ.
ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ, ಕೇಂದ್ರ ಸರ್ಕಾರ ಜಿಎಸ್ಟಿ ನಿಯಮಗಳನ್ನು ಪರಿಷ್ಕರಣೆ ಮಾಡುತ್ತಿರುವುದರಿಂದ ಕೃಷಿ ಉಪಕರಣ, ಶಾಲಾ ಸಾಮಗ್ರಿಗಳು ಸೇರಿದಂತೆ ಹಲವು ವಸ್ತುಗಳ ಬೆಲೆ ಗಣನೀಯವಾಗಿ ಇಳಿಕೆಯಾಗಲಿದೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ತೆಗೆದಿದ್ದರು. ಕೃಷಿ ಸೌಕರ್ಯಗಳ ಮ್ಯಾಗನು GST ಹಾಕಿದ್ರು, ಅದನ್ನು ತೆಗೆದಿದ್ದರು. ಜನರು ನಿಟ್ಟುಸಿರು ಬಿಟ್ಟಿದ್ದರು.